ಬ್ರೇಕ್ ಆದ ಮೇಲೆ ಮತ್ತೆ ಸ್ವಾಗತ. ತುಂಗಭದ್ರಾ ಡ್ಯಾಂನಿಂದ ಅಪಾರ ಪ್ರಮಾಣದ ನೀರು ಬಿಡುಗಡೆಯಾಗಿದೆ. ಹೀಗಾಗಿ ನದಿ ಪಾತ್ರದ ಗ್ರಾಮಗಳಲ್ಲಿ ಪ್ರವಾಹದ ಭೀತಿ ಎದುರಾಗ್ತಾ ಇದೆ. ಗ್ರಾಮಗಳು ಪ್ರವಾಹದ ಒಂದು ಭೀತಿಯನ್ನ ಎದುರಿಸ್ತಾ ಇದೆ. ಈ ನಡುವೆ ಕೂಲಿ ಕೆಲಸಕ್ಕಾಗಿ ಬೆಳಗಿನ ಜಾವ ತೆಪ್ಪದ ಮೊರೆ ಹೋಗಿದ್ದಾರೆ ಮಹಿಳೆಯರು. ದೈನಂದಿನ ಕೆಲಸಕ್ಕಾಗಿ, ಕೂಲಿ ಕೆಲಸಕ್ಕಾಗಿ ಹೋಗ್ತಿರುವಂತಹ ಸಂದರ್ಭದಲ್ಲಿ ತೆಪ್ಪದ ಮೂಲಕ ನದಿ ದಾಟಿದ್ದಾರೆ. ತೆಪ್ಪ ಬಳಕೆ ಮಾಡಿಕೊಂಡು ಜಮೀನುಗಳ ಕೆಲಸಕ್ಕೆ ಮಹಿಳೆಯರು ತೆರಳುತ್ತಾ ಇದ್ದಾರೆ. ಅದರಲ್ಲೂ ತೆಪ್ಪವನ್ನ ತಾವೇ ನಡೆಸಿಕೊಂಡು ಕೆಲಸಕ್ಕೆ ತೆರಳುತ್ತಾ ಇದ್ದಾರೆ ಮಹಿಳೆಯರು. ಹಳೆ ಅಯೋಧ್ಯ ಗ್ರಾಮದಲ್ಲಿ ಮಹಿಳೆಯರ ಪರದಾಟದ ದೃಶ್ಯ ಕಂಡುಬಂದಿದೆ. ಕೊಪ್ಪಳ ಜಿಲ್ಲೆ ಗಂಗಾವತಿ ತಾಲೂಕಿನ ಹಳೆ ಅಯೋಧ್ಯದಲ್ಲಿ ನಡೆದಂತಹ ಘಟನೆ ಇದು. ತಮ್ಮ ದೈನಂದಿನ ಕೂಲಿ ಕೆಲಸಕ್ಕೆ ತೆರಳೋದಕ್ಕೆ ಮಹಿಳೆಯರು ತಮ್ಮ ಜೀವದ ಹಂಗು ತೊರೆದು ತೆಪ್ಪದಲ್ಲಿ ಪ್ರಯಾಣ ಮಾಡ್ತಾ ಇರುವಂತಹ ಒಂದು ದೃಶ್ಯ ಕಂಡುಬಂದಿದೆ. ಇನ್ನು ಈ ರೀತಿಯ ಒಂದು ಸಮಸ್ಯೆಗಳು ಇದ್ದಂತಹ ಸಂದರ್ಭದಲ್ಲಿ ಆದಷ್ಟು ಪರ್ಯಾಯ ಮಾರ್ಗಗಳ ವ್ಯವಸ್ಥೆಯನ್ನು ಕಲ್ಪಿಸೋದಕ್ಕೆ ಸರ್ಕಾರ, ಸ್ಥಳೀಯ ಆಡಳಿತ ಮುಂದಾಗಬೇಕಾಗತ್ತೆ. ಯಾಕಂದ್ರೆ ದೈನಂದಿನ ಕೂಲಿ ಕೆಲಸ ಏನಿದೆ ಅದನ್ನೇ ನಂಬಿ ಬದುಕ್ತಿರುವಂಥವ್ರು ಅನೇಕರು ಇರ್ತಾರೆ. ಅವತ್ತು ಕೂಲಿ ಕೆಲಸಕ್ಕೆ ಹೋದ್ರೇನೆ ಅವತ್ತು ಅವರ ಹೊಟ್ಟೆಪಾಡು. ಹೀಗಾಗಿ
ಮಾಡೇನು ಅಷ್ಟೇ ನಮ್ದೇನು
ಯಾವುದೇ ಒಂದು ಗ್ರಾಮಗಳಲ್ಲಿ ಈ ರೀತಿ ಒಂದು ಪ್ರವಾಹದ ಪರಿಸ್ಥಿತಿ ಇರುವಂತಹ ಸಂದರ್ಭದಲ್ಲಿ ಸಾಧ್ಯವಾದಷ್ಟು ಒಂದು ಪರ್ಯಾಯ ಮಾರ್ಗದ ವ್ಯವಸ್ಥೆಯನ್ನು ಕೂಡ ಅಧಿಕಾರಿಗಳು ಕಂಡುಕೊಳ್ಬೇಕಾಗತ್ತೆ.
ದಾರಿಲ್ಲ ಏನಿಲ್ಲ, ಏನು ಮಾಡೋದು ಪರಿಸ್ಥಿತಿ ಇರಮಕ್ಕ ಕೆಲ್ಸಕ್ಕೆ ಹೋದ್ರೆ ದಾರಿ ಇಲ್ಲ, ಎಲ್ಲ ಕಡೆ ರೋಡ್ ಆಗ್ಯದ. ಮ್ಯಾಲ್ಸ ಮ್ಯಾಲ್ಸ
ಅದು ಒತ್ತಾಟಿಗೆ ಹಾಕತ್ತಲ್ಲ ಧೂಳಿ, ಒತ್ತಾಟಿಗೆ ಹಾಕತ್ತಲ್ಲ ಅದು ಬಿಟ್ಟು.
ಆವಾಸ್ ಮಂದಿ ಕರ್ಕೊಂಡೋಗ್ಯ.
ಈ ಬಗ್ಗೆ ಮತ್ತಷ್ಟು ಮಾಹಿತಿ ಕೊಡ್ತಾರೆ ಪ್ರತಿನಿಧಿ ನಾಗೇಶ್, ಫೋನ್ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ನಾಗರಾಜ್, ತುಂಗಭದ್ರಾ ಡ್ಯಾಂನಿಂದ ಅಪಾರ ಪ್ರಮಾಣದ ನೀರು ಒಂದ್ ಕಡೆ ಬಿಡುಗಡೆ ಆಗಿದೆ, ಮತ್ತೊಂದೆಡೆ ನಾವು ನೋಡಿದಾಗ ಮಹಿಳೆಯರು ತೆಪ್ಪದ ಮೂಲಕವಾಗಿ ನದಿ ದಾಟ್ತಿರುವಂತಹ ಒಂದು ದೃಶ್ಯ ಕಂಡು ಬರ್ತಾ ಇದೆ. ಅಲ್ಲಿ ಪರ್ಯಾಯ ಮಾರ್ಗದ ವ್ಯವಸ್ಥೆ ಇಲ್ವಾ, ಅಧಿಕಾರಿಗಳ ಗಮನಕ್ಕಿದು ಇಲ್ವಾ, ಹೇಗೆ ಅಂತ?
ಸಂತೋಷ್, ಏನಂತಂದ್ರೆ ಇದೀಗ ತುಂಗಭದ್ರಾ ಜಲಾಶಯ ಸಂಪೂರ್ಣವಾಗಿ ಭರ್ತಿಯಾಗಿರುತ್ತದೆ. ಆ ಕಾರಣಕ್ಕಾಗಿ ತುಂಗಭದ್ರಾ ಜಲಾಶಯದಿಂದ ನದಿಗೆ ಅಪಾರ ಪ್ರಮಾಣದ ನೀರು ಕೂಡ ಹರಿಬಿಡ್ಲಾಗ್ತದೆ. ಆದ್ರೆ ನದಿ ಪಾತ್ರದ ಗ್ರಾಮದ ಜನರಿಗೆ ಇದೀಗ ಸಂಕಷ್ಟ ಬಂದಿರುವಂತದ್ದು. ಏನು ಕೊಪ್ಪಳ ಜಿಲ್ಲೆಯ ಗಂಗಾವತಿ ತಾಲೂಕಿನ ಹಳೆ ಅಯೋಧ್ಯೆ ಗ್ರಾಮ ಬರುತ್ತೆ. ಇದು ತುಂಗಭದ್ರಾ ನದಿಯ ಪಕ್ಕದಲ್ಲಿರುವಂತಹ ಗ್ರಾಮ. ಇದು ಆಲ್ರೆಡಿ ಏನಂದ್ರೆ ಶಿಫ್ಟೆಡ್ ವಿಲೇಜ್ ಅಂತ ಆದ್ರೂ ಸಹ ಹಳೆ ಗ್ರಾಮದಲ್ಲಿ ಏನು ಹಳೆ ಅಯೋಧ್ಯೆ ಗ್ರಾಮದಲ್ಲಿ ಬಹಳಷ್ಟು ಏನಂದ್ರೆ ರೈತಾಪಿ ವರ್ಗದ ಜನರು ಮತ್ತು ಅದ್ರ ಜೊತೆಗೆ ಜನರು ಕೂಡ ವಾಸವಾಗಿದ್ದಾರೆ. ಆದ್ರೆ ಈ ಮಳೆ ಬಂದ ಸಂದರ್ಭದಲ್ಲಿ ಅದ್ರ ಜೊತೆಗೆ ಏನಂತಂದ್ರೆ ಏನು ತುಂಗಭದ್ರಾ ನದಿ ಮುಖಾಂತರ ನೀರು ಬಂದ ಸಂದರ್ಭದಲ್ಲಿ ಇಲ್ಲಿ ಪ್ರವಾಹದ ರೀತಿ ಅದರ ಜೊತೆಗೆ ನೆರೆ ಹಾವಳಿ ಒಂದು ನೆರೆಯ ಒಂದು ಸೃಷ್ಟಿಯಾಗುತ್ತೆ. ಆ ಕಾರಣಕ್ಕಾಗಿ ಅಲ್ಲಿ ಯಾರಾದ್ರೂ ಗ್ರಾಮದ ಮಹಿಳೆಯರು ತಮ್ಮ ತಮ್ಮ ಜಮೀನಿಗೆ ಹೋಗ್ಬೇಕಂತಂದ್ರೆ ಅಥವಾ ಕೂಲಿ ಕೆಲಸಕ್ಕೆ ಹೋಗ್ಬೇಕಂದ್ರೆ ನಿಜವಾಗ್ಲೂ ಕೂಡ ಅಂದ್ರೆ ಆ ಗ್ರಾಮದಲ್ಲಿರುವಂತಹ ಹಳ್ಳಗಳನ್ನ ದಾಟಿ ಹೋಗಬೇಕು. ಆದ್ರೆ ಸಂಪೂರ್ಣವಾಗಿ ಅಲ್ಲಿ ಹಳ್ಳಕ್ಕೆ ಯಾವುದೇ ರೀತಿಯಿಂದ ಸೇತುವೆ ಕೂಡ ನಿರ್ಮಾಣ ಮಾಡಿಲ್ಲ. ಬಹಳಷ್ಟು ವರ್ಷಗಳಿಂದ ಇಲ್ಲಿನ ಹಳೆಯ ಗ್ರಾಮಸ್ಥರು ಹೋಗಿ ಸಚಿವರಿಗಿರ್ಬೋದು, ಶಾಸಕರಿರ್ಬೋದು ಹೋಗಿ ಮನವಿ ಸಲ್ಲಿಸ್ತಾ ಬಂದಿದ್ದಾರೆ. ಇಲ್ಲ, ಹಳೆಯ ಗ್ರಾಮಕ್ಕೆ ಸಂಪೂರ್ಣವಾಗಿ ನದಿ ಬಂದ ಸಂದರ್ಭದಲ್ಲಿ, ನದಿಗೆ ನೀರು ಬಿಟ್ಟ ಸಂದರ್ಭದಲ್ಲಿ ಸಂಪೂರ್ಣವಾಗಿ ಜಲಾವೃತವೇ ಆಗುತ್ತೆ, ನಡುಗಡ್ಡೆಯಾಗಿ ಪರಿಣಮಿಸುತ್ತೆ. ಆ ಕಾರಣಕ್ಕಾಗಿ ಇಲ್ಲಿ ಸೇತುವೆ ಮಾಡಿಕೊಟ್ರೆ ನಿಜವಾಗ್ಲೂ ಕೂಡ ನಮ್ಗೆ ಅನುಕೂಲ ಮಾಡಿಕೊಡ್ತಾರೆ ಅಂತೇಳಿ ಬಹಳಷ್ಟು ಸಾರಿ ಮನವಿ ಮಾಡಿದ್ರು. ಅದೇ ಜನಪ್ರತಿನಿಧಿ ನಿರ್ಲಕ್ಷ್ಯ ಮತ್ತು ಅಧಿಕಾರಿಗಳ ನಿರ್ಲಕ್ಷ್ಯದಿಂದಾಗಿ ಪ್ರತಿ ಬಾರಿ ಕೂಡ ಈ ಗ್ರಾಮದ ಮಹಿಳೆಯರು ಪರದಾಡುವಂಥದ್ದು. ಅದ್ರ ಜೊತೆಗೆ ಏನಂತಾರೆ ವಿಷಯ ದೃಶ್ಯ ನೋಡ್ತಾ ಇರೋದು ಎಷ್ಟರ ಮಟ್ಟಿಗೆ ಬಹಳಷ್ಟು ಪರಿತಪಿಸಿರುವಂತದ್ದು. ಅಂದ್ರೆ ತಾವು ಯಾವ್ದೋ ಕೂಲಿ ಕೆಲಸಕ್ಕೆ ಹೋಗ್ಬೇಕಾದ್ರೆ ಅಲ್ಲಿ ತೆಪ್ಪದ ಮೂಲಕ ಸ್ವತಃ ಮಹಿಳೆಯರು ತಾವೇ ತೆಪ್ಪಗಳನ್ನು ನಡೆಸ್ಕೊಂಡು ಹೋಗಿ ಆ ರಸ್ತೆಯನ್ನು ಅಲ್ಲಿ ಅಂದ್ರೆ ಏನ್ ನೀರು ಬಂದಿರುತ್ತೆ, ನೀರಿನ ಮೂಲಕ ತೆಪ್ಪವನ್ನು ದಾಟುವ ಮೂಲಕ ಕೂಲಿ ಕೆಲಸಕ್ಕೆ ಜಮೀನಿಗೆ ಹೋಗುವಂತಹ ಸ್ಥಿತಿ ನಿರ್ಮಾಣ ಆಗುತ್ತದೆ.
ಓಕೆ,
ಅದ್ರ ಜೊತೆಗೆ ಯಾರಾದ್ರೂ ಸಂಜೆ ಆದ್ರೂ ಸಾಕು ಮತ್ತೆ ತೆಪ್ಪದ ಮೂಲಕ ಅಲ್ಲಿಂದ ಬಂದು ಗ್ರಾಮಕ್ಕೆ ಮರಳಬೇಕು. ಪರ್ಯಾಯವಾಗಿ ಯಾವುದೇ ರೀತಿಯಿಂದ ಅಲ್ಲಿ ಸೇತುವೆಗಳನ್ನು ಕೂಡ ನಿರ್ಮಾಣ ಮಾಡಿಲ್ಲ. ಈ ಕಾರಣಕ್ಕಾಗಿ ಅಧಿಕಾರಿಗಳ ವಿರುದ್ಧ ಹಿಡಿಶಾಪ ಆಗ್ತಿದ್ದಾರೆ. ನಮಗೆ ಮೊದಲು ಏನಂದ್ರೆ ರಸ್ತೆಗೆ ಮೇಲ್ ಸೇತುವೆ ನಿರ್ಮಾಣ ಮಾಡಿಕೊಡಿ, ಸೇತುವೆ ನಿರ್ಮಾಣ ಮಾಡಿಕೊಡಿ. ಸೇತುವೆ ನಿರ್ಮಾಣ ಮಾಡಿದ್ರೆ ಯಾವುದೇ ರೀತಿಯಿಂದ ಈ ರಸ್ತೆ ಸಂಪೂರ್ಣ ಮುಳುಗಲ್ಲ, ಅದರ ಜೊತೆಗೆ ನಮ್ಮ ಜಮೀನಿಗೆ ಹೋಗೋಕೆ ಕೂಡ ತೊಂದರೆ ಆಗಲ್ಲ ಅಂತೇಳಿ ಮಹಿಳೆಯರು ಸೇರಿದಂತೆ ಸಾರ್ವಜನಿಕರು ಆಗ್ರಹ ಮಾಡಿರೋದು. ಒಟ್ಟಾರೆ ಈ ದೃಶ್ಯಗಳನ್ನು ನೋಡಿ ಆದ್ರೂ ಅಧಿಕಾರಿಗಳು, ಜನಪ್ರತಿನಿಧಿಗಳು ಸ್ವತಃ ಮಹಿಳೆಯರ ರಕ್ಷಣೆಗೆ ಬರಬೇಕು. ಈ ಒಂದು ಸ್ವಲ್ಪ ಹೆಚ್ಚು ಕಡಿಮೆ ಸಾಕು, ಆ ನೀರಿನಲ್ಲಿ ಕೂಡ ಮಹಿಳೆಯರು ಹೋಗುವಂತ ಸ್ಥಿತಿ ನಿರ್ಮಾಣ ಬರ್ತದೆ. ಆ ಕಾರಣಕ್ಕಾಗಿ ಸ್ವತಃ ಈ ಮಹಿಳೆಯರು ಸೇರಿದಂತೆ ಅಲ್ಲಿ ಗ್ರಾಮಸ್ಥರು ಆಗ್ರಹ ಮಾಡ್ತಾ ಇದ್ದಾರೆ. ನಮಗೆ ರಸ್ತೆಗೆ ಸೇತುವೆ ಮಾಡಿಕೊಡಿ, ಇಲ್ಲವಾದಲ್ಲಿ ನಿಜವಾಗ್ಲೂ ನಮಗೆ ಬದುಕ ಇಲ್ಲದಲ್ಲಿ ನಮ್ಮ ಬದುಕಲು ಬಿಟ್ಬಿಡಿ ಅಂತೇಳಿ ಕೊಡ್ತಾ ಅಂದ್ರೆ ಬಿಟ್ಬಿಡಿ ಅಂತೇಳಿ ಕೂಡ ಆಗ್ರಹ ಮಾಡಿರ್ತದೆ. ಸಂತೋಷ್.
ಧನ್ಯವಾದಗಳು ನಾಗರಾಜ್ ನಿಮ್ಮೆಲ್ಲ ಮಾಹಿತಿಗೆ.
ಮಾಡಿಸಿದ್ರೆ ಹಿಂಗ ಬದುಕು.